ಹಾಯ್ ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ GSH study ಸರ್ಕಲ್ಗೆ ಆತ್ಮೀಯ ಸ್ವಾಗತ. ನಾವು ಇವತ್ತು ನೋಡ್ತಾ ಇದ್ದೀವಿ 5ನೇ ತರಗತಿಯಿಂದ 12ನೇ ತರಗತಿಯ ಪಠ್ಯಪುಸ್ತಕದಲ್ಲಿ ಕೇಳಬಹುದಾದಂಥ ವ್ಯಾಕರಣಕ್ಕೆ ಸಂಬಂಧಪಟ್ಟಂಥ ಇದು ಮೊದಲ ಭಾಗ ಆಗಿರುತ್ತೆ. ಪದಗಳ ಅರ್ಥ ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ. ಯಾಕಂದರೆ SD ಆಗಿರ್ಬೋದು, FDA ಆಗಿರ್ಬೋದು, PDO ಆಗಿರ್ಬೋದು, ಕನ್ನಡ ಪತ್ರಿಕೆ, ಕಡ್ಡಾಯ ಕನ್ನಡ ಪತ್ರಿಕೆಯಲ್ಲಿ ಈ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಈ ಪುಸ್ತಕದಲ್ಲಿರ್ತಕ್ಕಂಥದ್ದನ್ನೇ ಕೇಳ್ತಾ ಹೋಗ್ತಾರೆ. ಪದಗಳ ಅರ್ಥ ಆಗಿರ್ಬೋದು, ವಿರುದ್ಧಾರ್ಥಕ ಪದಗಳಾಗಿರ್ಬೋದು, ಸಮಾನಾರ್ಥಕ ಪದಗಳಾಗಿರ್ಬೋದು, ಹೀಗೆ ಪ್ರತಿಯೊಂದು ಅಂಶನೂ ಕೂಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂತಕ್ಕಂಥದ್ದು ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಕೊನೆ ತನಕ ನೋಡ್ತಾ ಬನ್ನಿ. ಇವತ್ತಿನ ಒಂದು ಭಾಗದಲ್ಲಿ ಪದಗಳ ಅರ್ಥವನ್ನು ನೋಡ್ತಾ ಹೋಗೋಣ. ಕೊನೆ ತನಕ ನೋಡ್ತಾ ಬನ್ನಿ. ಹೊಸಬ್ರಾಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಮೊದಲನೇದಾಗಿ ನೋಡ್ತಾ ಹೋಗೋಣ ಪದಗಳ ಅರ್ಥ ಅಂತಕ್ಕಂಥದ್ದು. ಎಸ್, ಗಮನಿಸ್ತಾ ಇದ್ರಿ, ಇಲ್ಲಿ ಕಂಟಕ ಅಂತಕ್ಕಂಥ ಪದ ಇದೆ. ಕಂಟಕ ಅಂತಕ್ಕಂಥದ್ದು ಅದಕ್ಕೆ ಸಮಾನಾರ್ಥಕ ಪದ ಕೇಡು ಅಥವಾ ವಿಪತ್ತು ಅಂತಕ್ಕಂಥ ಒಂದು ಅರ್ಥವನ್ನು ಕೊಡಲಾಗಿದೆ. ಕಂಟಕ ಅಂದರೆ ಕೇಡು, ವಿಪತ್ತು ಅಂತಕ್ಕಂಥದ್ದು. ಅದೇ ರೀತಿ ಜಗಳ ಅಂತಕ್ಕಂಥದ್ದು ಕಲಹ ಆಗಿರುತ್ತೆ. ಕಲಹ ಅಂದರೂ ಒಂದೇ, ಜಗಳ ಅಂದರೂ ಒಂದೇ ಅಂತಕ್ಕಂಥದ್ದು. ಇನ್ನು ಜಂಬ ಅಂತಕ್ಕಂಥದ್ದು, ಜಂಬ ಅಂದರೆ ಗರ್ವ, ಹಾಗೆ ಒಣ ಆಡಂಬರ ಅಂತಕ್ಕಂಥದ್ದು ಇಲ್ಲಿ ಪದಕ್ಕೆ ಅರ್ಥ ಆಗಿರುತ್ತೆ. ನೇಗಿಲು ಅಂದರೆ, ನೇಗಿಲು ಯಾರು ಬಳಸ್ತಾರೆ? ರೈತರು ಬಳಸ್ತಾರೆ. ಭೂಮಿಯನ್ನು ಉಳುವ ಸಾಧನ ಅಂತಕ್ಕಂಥದ್ದು. ನೇಗಿಲು ಅಂದರೆ ಭೂಮಿಯನ್ನು ಉಳುವ ಸಾಧನ ಅಂಥೇಳಿ ಅದರ ಅರ್ಥವನ್ನು ನೀಡಲಾಗಿದೆ. ಹಾಗೆ ರೈತ ಅಂತಕ್ಕಂಥದ್ದು, ರೈತ ಅಂದರೆ ಭೂಮಿಯ ಒಡೆಯ ಅಥವಾ ಬೇಸಾಯವನ್ನು ಮಾಡುವವನು ಅಂಥೇಳಿ ರೈತರಿಗೆ ಕರೆಯಲಾಗ್ತದೆ. ರೈತ ಅಂದರೆ ಬೇಸಾಯವನ್ನು ಮಾಡುವವರನ್ನು ರೈತ ಅಂಥೇಳಿ ಕರೆಯಲಾಗುತ್ತೆ. ಹಾಗೆ ವಿಭೂತಿ ಅಂತಕ್ಕಂಥ ಪದ, ವಿಭೂತಿ ಅಂದರೆ ಅದು ಭಸ್ಮನೂ ಆಗಿರುತ್ತೆ ಅಥವಾ ಬೂದಿ ಅಂತಕ್ಕಂಥ ಅರ್ಥವನ್ನು ಕೂಡ ಕೊಡಲಾಗಿದೆ ಅಂತಕ್ಕಂಥ. ಭಸ್ಮ ಅಂದರೆ, ವಿಭೂತಿ ಅಂದರೆ ಭಸ್ಮ ಅಥವಾ ಬೂದಿ ಅಂತಕ್ಕಂಥ ಒಂದು ಅರ್ಥವನ್ನು ಇಲ್ಲಿ ನೋಡಬಹುದು. ಎಸ್, ಹಾಗೆ ನೋಡ್ತಾ ಇದ್ದರೆ ಹಿಕ್ಕೆ ಅಂತಕ್ಕಂಥ ಪದ. ಹಿಕ್ಕೆ ಅಂದರೆ, ಹಿಕ್ಕೆ ಅನ್ನೋ ಪದಕ್ಕೆ ಹಕ್ಕಿಗಳ ಮಲ ಅಂತೇಳಿ ಕರೆಯಲಾಗುತ್ತೆ. ಹಕ್ಕಿಗಳ ಒಂದು ಮಲವನ್ನು ಹಿಕ್ಕೆ ಅಂತೇಳಿ ಕರೆಯಲಾಗುತ್ತದೆ. ಎಸ್, ಇಲ್ಲಿ ಗಮನಿಸ್ತಾ ಇದ್ದೀರಿ ಅಂತರ್ದಹನ ಅಂತಕ್ಕಂಥದ್ದು. ಎಸ್, ಪದ ಏನಿದೆ ಅಂತರ್ದಹನ, ಕಣ್ಮರೆಯಾಗು, ಕಣ್ಮರೆಯಾಗು ಅಥವಾ ಮಾಯವಾಗು ಅಂತಕ್ಕಂಥ ಪದವನ್ನು, ಕಣ್ಮರೆಯಾಗು ಅಥವಾ ಮಾಯವಾಗು ಅಂತಕ್ಕಂಥದ್ದು ಅಂತರ್ಧಾನ ಅಂತೇಳಿ. ಅಂತರ್ಧಾನ ಅಂದರೆ ಕಣ್ಮರೆಯಾಗು, ಮಾಯವಾಗು ಅಂತಕ್ಕಂಥದ್ದು. ಇನ್ನು ಅನಾಹುತ ಅಂತಕ್ಕಂಥದ್ದು, ಅನಾಹುತ ಪದಕ್ಕೆ ಸರಿಸಮಾನವಾದದ್ದು ಅಂದರೆ ತೊಂದರೆ, ಅಪಾಯ ಅಂತಕ್ಕಂಥದ್ದು. ತೊಂದರೆ ಅಥವಾ ಅಪಾಯ. ಆ ವ್ಯಕ್ತಿ ತೊಂದರೆಯಲ್ಲಿ ಸಿಕ್ಕಿದ್ದಾನೆ, ಅನಾಹುತದಲ್ಲಿ ಸಿಕ್ಕಾಕೊಂಡಿದ್ದಾನೆ ಅಂತಲೂ ಕೂಡ ತೊಂದರೆ, ಅಪಾಯ ಅಂತೇಳಿ ಕರೆಯಲಾಗುತ್ತದೆ. ಹಾಗೆ ಆತಂಕ, ಆತಂಕ ಅಂದರೆ ಭಯ ಅಥವಾ ತಳಮಳ. ಭಯ ಅಥವಾ ತಳಮಳಕ್ಕೆ ಆತಂಕ ಅಂತೇಳಿ ಕರೆಯಲಾಗುತ್ತದೆ. ಹಾಗೆ ಕೊಳಕು. ಕೊಳಕು ಪದದ ಅರ್ಥ ನೋಡೋದಾದರೆ ಮಲಿನ ಅಥವಾ ಗಲೀಜು ಅಂತಕ್ಕಂಥ ಅರ್ಥವನ್ನು ನೀಡಲಾಗಿದೆ. ಕೊಳಕು ಅಂದರೆ ಮಲಿನ ಅಥವಾ ಗಲೀಜು ಅಂತಕ್ಕಂಥದ್ದು. ಹಾಗೆ ಗುಳ್ಳೆ ಅಂತ ನೋಡ್ತೀವಿ. ಗುಳ್ಳೆ ಬೊಬ್ಬೆ ಅಥವಾ ಬೊಕ್ಕೆ ಅಂತಕ್ಕಂಥ ಅರ್ಥವನ್ನು ಕೊಡಲಾಗಿದೆ. ಗುಳ್ಳೆ ಅಂದರೆ ಬೊಬ್ಬೆ ಅಥವಾ ಬೊಕ್ಕೆ ಅಂತಕ್ಕಂಥ ಅರ್ಥವನ್ನು ಕೊಡಲಾಗಿದೆ. ಚಿಕಿತ್ಸೆ. ಚಿಕಿತ್ಸೆ ಅಂತಕ್ಕಂಥದ್ದು ಇದು ಅವನು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ ಅಂತಕ್ಕಂಥದ್ದು, ಅಥವಾ ಅವನು ಆರೈಕೆ ಪಡೆಯುತ್ತಿದ್ದಾನೆ ಅಥವಾ ಶುಶ್ರೂಷೆ ಪಡೆಯುತ್ತಿದ್ದಾನೆ ಅಂತಕ್ಕಂಥದ್ದು. ಚಿಕಿತ್ಸೆ ಅರ್ಥ ಆರೈಕೆ ಮತ್ತು ಶುಶ್ರೂಷೆ ಅಂತಕ್ಕಂಥ ಪದದ ಅರ್ಥವನ್ನು ನೀಡಲಾಗಿದೆ. ಹಾಗೆ ಚಿಂತೆ. ಚಿಂತೆ ಅಂದರೆ ಯೋಚನೆ ಅಥವಾ ದುಃಖ ಅಂತಕ್ಕಂಥ ಅರ್ಥವನ್ನು ನೀಡಲಾಗಿದೆ. ಚಿಂತೆಗೆ ಇನ್ನೊಂದು ಅರ್ಥ ಯೋಚನೆ, ದುಃಖ ಅಂತಕ್ಕಂಥದ್ದು. ಹಾಗೆ ಜಲಚರ ಅಂತಕ್ಕಂಥದ್ದು ನೀರಿನಲ್ಲಿ ವಾಸಿಸುವ ಜೀವಿಗಳಿಗೆ, ನಾವೇನಂತ ಕರಿತೀವಿ? ಜಲಚರ ಅಂಥೇಳಿ ಕರೆಯಲಾಗುತ್ತದೆ. ಹಾಗೆ ಮುಂದುವರೆದು ನೋಡ್ತಾ ಇದ್ವಿ ತವಕ ಅಂತಕ್ಕಂಥದ್ದು. ತವಕ. ತವಕ ಅಂದರೆ ಆತುರ ಅಥವಾ ತರಾತುರಿ. ತವಕ ಅಂದರೆ ಆತುರ ಮತ್ತು ತರಾತುರಿ ಅಂತಕ್ಕಂಥದ್ದು. ಇನ್ನು ತಾಕೀತು ಅಂತಕ್ಕಂಥದ್ದು. ತಾಕೀತು ಪದದ ಅರ್ಥ ಕಟ್ಟಪ್ಪಣೆ ಅಥವಾ ಎಚ್ಚರಿಕೆ ನೀಡು. ಕಟ್ಟಪ್ಪಣೆ ಅಥವಾ ಎಚ್ಚರಿಕೆ, ಇದರ ಅರ್ಥ ತಾಕೀತು ಅಂತಕ್ಕಂಥದ್ದು. ಇನ್ನು ತುರಿಕೆ ಅಂತಕ್ಕಂಥದ್ದು. ತುರಿಕೆ ಅಂತಕ್ಕಂಥದ್ದು ನವೆ ಅಥವಾ ಕೆರೆತ, ನವೆ ಮತ್ತು ಕೆರೆತ ಅಂತಕ್ಕಂಥ ಅರ್ಥವನ್ನು ನೀಡಲಾಗಿದೆ. ಇನ್ನು ದೌರ್ಜನ್ಯ. ದೌರ್ಜನ್ಯ ಪದದ ಅರ್ಥ ದಬ್ಬಾಳಿಕೆ ಮಾಡು ಅಥವಾ ಹಿಂಸೆ ಮಾಡು. ಒಬ್ಬ ವ್ಯಕ್ತಿಯ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ ಅಥವಾ ಒಂದು ಸಮುದಾಯದ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ, ಒಂದು ಜನಾಂಗದ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ ಅಂತಂದರೆ ಅದು ದಬ್ಬಾಳಿಕೆ, ಹಿಂಸೆ ಆಗಿರುತ್ತೆ ಅಂತಕ್ಕಂಥದ್ದು. ದುತ್ತನೆ ಅಂತಕ್ಕಂಥದ್ದು. ದುತ್ತನೆ ಅಂದರೆ ಏಕಾಏಕಿ, ಇದ್ದಕ್ಕಿದ್ದಂತೆ ಅಂತಕ್ಕಂಥದ್ದು. ಗಮನಿಸ್ತಾ ಇದ್ದೀರಿ, ಇದ್ದಕ್ಕಿದ್ದಂತೆ ಅಂದರೆ ದುತ್ತನೆ ಅಂದರೆ ಈ ಪದವನ್ನು ನಾವು ಕೇಳಿರೋದಿಲ್ಲ, ಇಂಥವನ್ನು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳ್ತಾನೆ, ಇದರ ಅರ್ಥವನ್ನು ಕೇಳ್ತಾನೆ. ದುತ್ತನೆ ಅಂದರೆ ಏಕಾಏಕಿ ಅಥವಾ ಇದ್ದಕ್ಕಿದ್ದಂತೆ ಸಂಭವಿಸುವುದು ಅಂತಕ್ಕಂಥದ್ದು. ಇನ್ನು ಅದೇ ರೀತಿ ಪಣತೊಡು. ಪಣತೊಡು ಅಂದರೆ ದೃಢ ನಿರ್ಧಾರ ಕೈಗೊಳ್ಳು ಅಥವಾ ಪ್ರತಿಜ್ಞೆ ಮಾಡು. ಯಾವುದಾದ್ರೂ ನೀವು ಕೆಲಸಕ್ಕೆ ಸೇರ್ಕೋಬೇಕು ಅಥವಾ ಕೆಲಸ ನಾನು ಪೊಲೀಸ್ ಆಗಬೇಕು, SDA FDA ಆಗಬೇಕು ಅಂತಕ್ಕಂಥದ್ದನ್ನು ಪಣ ತೊಡು ಅಥವಾ ಪ್ರತಿಜ್ಞೆ ಮಾಡು. ನಾ ಈ ವರ್ಷ ಖಂಡಿತವಾಗಿಯೂ SDA ಆಗೇ ತೀರ್ತೀನಿ, FDA ಆಗೇ ತೀರ್ತೀನಿ ಅಥವಾ ಪೊಲೀಸ್ ಆಗೇ ತೀರ್ತೀನಿ ಅಂತಕ್ಕಂಥದ್ದನ್ನು ಪಣ ತೊಡು ಅಥವಾ ಪ್ರತಿಜ್ಞೆ ಮಾಡು ಅಂತಕ್ಕಂಥ ಅರ್ಥವನ್ನು ಇಲ್ಲಿ ಕೊಡಲಾಗಿದೆ. ಇನ್ನು ಮಾಲಿನ್ಯ ರಹಿತ.
ಮಲಿನತೆ ಇಲ್ಲದ, ಮಲಿನತೆ ಇಲ್ಲದ ಅಥವಾ ಕೊಳೆ ಇಲ್ಲದ ಅಂತಕ್ಕಂಥದ್ದು. ಮಾಲಿನ್ಯರಹಿತ ಅಂದರೆ ಕೊಳೆ ಇಲ್ಲದ ಅಂತಕ್ಕಂಥ ಒಂದು ಅರ್ಥವನ್ನು ನೀಡಲಾಗಿದೆ. ಮೂರ್ಛೆ ಅಥವಾ ಪ್ರಜ್ಞೆ ತಪ್ಪು ಅಥವಾ ಎಚ್ಚರ ತಪ್ಪು ಅಂತಕ್ಕಂಥದ್ದು. ಅವನು ಆಸ್ಪತ್ರೆಯಲ್ಲಿ ಪ್ರಜ್ಞೆ ತಪ್ಪಿದ್ದಾನೆ ಅಥವಾ ಆಸ್ಪತ್ರೆಯಲ್ಲಿ ಮೂರ್ಛೆ ಹೋಗಿದ್ದಾನೆ ಅಂತಕ್ಕಂಥ ಅರ್ಥ ಕೊಡಬಹುದು. ಮೂರ್ಛೆ ಅಂದರೆ ಪ್ರಜ್ಞೆ ತಪ್ಪು ಅಥವಾ ಎಚ್ಚರ ತಪ್ಪು ಅಂತಕ್ಕಂಥ ಅರ್ಥವನ್ನು ನೀಡಲಾಗಿದೆ. ಇನ್ನು ವಿಷಕನ್ಯೆ ಅಂತಕ್ಕಂಥದ್ದು. ಇಡೀ ದೇಹ ವಿಷದಿಂದ ಕೂಡಿದವಳನ್ನು ವಿಷಕನ್ಯೆ ಅಂತೇಳಿ ಕರೆಯಲಾಗುತ್ತದೆ. ವಿಷಕನ್ಯೆ ಅಂದರೆ ಇಡೀ ದೇಹ ವಿಷದಿಂದ ಕೂಡಿದವಳನ್ನು ವಿಷಕನ್ಯೆ ಅಂತೇಳಿ ಕರೆಯಲಾಗುತ್ತದೆ. ಎಸ್, ಸಂಕುಲ ಅಂತಕ್ಕಂಥದ್ದು. ಸಂಕುಲ, ಸಂಕುಲ ಅಂದರೆ ಸಮೂಹ ಅಥವಾ ಗುಂಪು ಅಂತಕ್ಕಂಥದ್ದು. ಸಂಕುಲ ಅಂದರೆ ಪ್ರಾಣಿಗಳ ಗುಂಪು ಆಗಿರ್ಬೋದು, ಮನುಷ್ಯರ ಗುಂಪು ಆಗಿರ್ಬೋದು ಅಥವಾ ಒಂದು ಸಮುದಾಯದ ಗುಂಪು ಆಗಿರ್ಬೋದು. ಸಂಕುಲ ಅಂದರೆ ಸಮೂಹ ಅಥವಾ ಗುಂಪು ಅಂತಕ್ಕಂಥದ್ದು. ಇನ್ನು ಸೋಂಕು ಅಂತ ಕರಿತೀವಿ. ಸೋಂಕು ಅಂದರೆ ಒಬ್ಬರಿಂದ ಮತ್ತೊಬ್ಬರಿಗೆ ಹರಡುವ ರೋಗಕ್ಕೆ ನಾವು ಸೋಂಕು ಅಂತ ಕರಿತೀವಿ. ಕರೋನಾ ಸಂದರ್ಭದಲ್ಲಿ ಸೋಂಕು, ಕರೋನಾ ಸೋಂಕು ಅಂತೇಳಿ ಪದ ಬಳಸಿದರು. ಸೋಂಕು ಅಂದರೆ ಒಬ್ಬರಿಂದ ಒಬ್ಬರಿಗೆ ಹರಡುವ ರೋಗಕ್ಕೆ ನಾವು ಸೋಂಕು ಅಂಥೇಳಿ ಪದ ಬಳಸಲಾಗುತ್ತದೆ. ಅದೇ ರೀತಿ ಶೋಷಣೆ, ಶೋಷಣೆ ಅಂದರೆ ತುಳಿತ, ತುಳಿತ, ಹಿಂಸೆ ಅಥವಾ ಇನ್ನೊಂದು ಪದ ದಬ್ಬಾಳಿಕೆ ಅಂತಲೂ ಕೂಡ ಬಳಸಬಹುದು. ಈ ಪದಗಳು ಮುಖ್ಯವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳ್ತಾ ಬರ್ತಾರೆ. ಇದೇ ರೀತಿಯ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.